ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಕೇಸನ್ನ ಮುಚ್ಚಿ ಹಾಕುವ ಕುತಂತ್ರ ನಡೀತಾ ಇದೆ. ಇವತ್ತು ಗುತ್ತಿಗೆದಾರ ಅಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ, ನಾಳೆ ಇನ್ನೊಂದು ಕೇಸ್ ಹಾಕಿ ವಾರ ಆದ್ರೂ ಕೂಡ ಒಬ್ಬ ಆರೋಪಿಯನ್ನು ಕೂಡ ಇಲ್ಲಿವರೆಗೂ ಕೂಡ ಬಂಧಿಸಿಲ್ಲ. Republic Kannada ಕ್ಕೆ ಸಚಿನ್ ಸಹೋದರಿ ಸುರೇಖಾ ಹಿಂಗಂತ ಬಹಳ ನೋವಿನಿಂದ ಹೇಳ್ಕೊಂಡಿದ್ದಾರೆ. ದಾಖಲೆಗಳನ್ನ ರಾಜು ಕಪ್ಪನವರ ತೆಗೆದುಕೊಂಡು ಹೋಗಿದ್ದಾರೆ. ಎಲ್ಲಾ ದಾಖಲೆಯನ್ನ ಪಡೆದು ಕೇಸ್ ಮುಚ್ಚಿ ಹಾಕುವ ಕುತಂತ್ರ ನಡೀತಾ ಇದೆ. ಈ ಪ್ರಕರಣವನ್ನ CBIಗೆ ನೀಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ. Republic Kannada ಕ್ಕೆ ಮಾತಾಡ್ತಾ ಸಚಿನ್ ಅವರ ಸಹೋದರಿ ಈ ವಿಚಾರ ಹೇಳಿದ್ದಾರೆ. ಮುಂದುವರೆದು ಏನೇನ್ ಮಾತಾಡಿದ್ದಾರೆ ನೋಡೋಣ ಬನ್ನಿ.
ಗುತ್ತಿಗೆದಾರ ಸಚಿನ್ ಕುಟುಂಬಸ್ಥರು ನ್ಯಾಯಕ್ಕಾಗಿ ಕಣ್ಣೀರು ಹಾಕ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಸಚಿನ್ ಗುತ್ತಿಗೆದಾರ ಇಲ್ಲ ಅಂತ ಹೇಳಿ ಏನು ಈಗಾಗಲೇ ರಾಜ್ಯ ಅಧ್ಯಕ್ಷ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಅವ್ರ ಸಹೋದರಿಯರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಕೇಳೋಣ. ಮೇಡಮ್, ಅದ ಸಚಿನ್ ಗುತ್ತಿಗೆದಾರ ಇಲ್ಲ ಹಾಗಿಲ್ಲ ಅಂತ ಒಂದೊಂದೊಂದೊಂದು ಹೇಳಿಕೆ ದಿನ ಬೆಳಗಾದ್ರೆ ಹೊಸ ಹೊಸ ಬೆಳವಣಿಗೆ ಆಗ್ತವೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ನಾವು ಮೊದಲ್ನೂ ಹೇಳಿಲ್ರಿ, ಅವ ಗುತ್ತಿಗೆದಾರನ, ಅವನ ಹತ್ರ ಲೈಸೆನ್ಸ್ ಅದಂತೂ ಕೂಡ ನಾವು ಒಪ್ಕೊಂಡಿಲ್ಲ ರೀ ಸರ್. ಅವ ಏನು ವರ್ಕ್ ಮಾಡ್ತೀನೋ ಅದು ಡಿಟೇಲ್ ಆಗಿ ಅವ್ನು ಡೆತ್ ನೋಟ್ದಾಗೆ ಬರ್ದಾನ ಸರ್. ಅಷ್ಟಲ್ದೇ ಅವ್ನು ಏನು ವರ್ಕ್ ಮಾಡ್ತಾನೆ ಎಲ್ಲ ಪ್ರೂಫ್ನು ಅವನು ಗುಲ್ಬರ್ಗ ಆಫೀಸ್ದಾಗೆ ಇದ್ದು ರೀ. ಇವಾಗ ಅದ್ರೊಳಗೆ ಏನೂ ಇಲ್ಲ. ಅದ್ರ ಜೊತೆ ಅವ್ನು ಐಫೋನ್ ಕೂಡ ಕಸ್ಕೊಂಡಾರಿ. ಇನ್ನು
ಗುಲ್ಬರ್ಗ ಆಫೀಸಲ್ಲಿ ಇದ್ದಂತ ಎಲ್ಲಿ ಹೋಗುದು ಎಲ್ಲ ಸಾಮಾನುಗಳು ಏನಾಗಿವೆ?
ಏನಾಗ್ಯದ್ರಿ, ಅವರೇ ನಮ್ಮ ಮನೆಗೆ ಬಂದಾಗ ಹೇಳ್ಯಾರ ಕಿ ನಾವು ಖಾಲಿ ಮಾಡೀವಿ ಅಂತ ಹೇಳ್ಯಾರ ನೋಡ್ರಿ ಸರ್.
ಯಾರು
ಏನು ಮಾಡ್ಯಾರ, ಅದೇ ರಾಜು ಕಪ್ನೂರು ಅವ್ರ ಜೊತೆ ಬಂದಿದ್ದವ್ರು ಹೇಳಿದ್ದಾರ್ರಿ ಕಿ ನಾವೇ ರೂಮ್ ಖಾಲಿ ಮಾಡಿಸಿದೀವಿ, ಅಲ್ಲಿ ಏನೂ ಇಲ್ಲ ಅಂದಂಗೆ ಮಾತಾಡ್ಯಾರ ಸರ್ ಅವ್ರು.
ಅಂದ್ರೆ ಅವ್ರ ದಾಖಲೆಗಳೆಲ್ಲ ಯಾರು ಒಯ್ದರು, ಎಲ್ಲಿವೆ ದಾಖಲೆಗಳು?
ಸರ್, ಅವ್ರು ಖಾಲಿ ಮಾಡ್ಮೇಲೆ ಅವರೇ ಒಯ್ದಿರ್ತಾರ್ರಿ, ಮತ್ತು ಬೇರೆ ಯಾರು ಬರ್ತಾರ್ರಿ? ಖಾಲಿ ಮಾಡೋದು ನೀಡ್ ಏನಿತ್ರಿ? ದುಡ್ಡು ಆದ್ರೂ ನಮಗೆ ಕೇಳಕ್ಕೆ ಬಂದಾರ್ರಿ, ಖಾಲಿ ಆದ್ರೂ ಅವ್ರವ್ರೇ ಮಾಡ್ಕೊಂಡಾರ್ರಿ. ಟೋಟಲಿ ಅದು ಏನಿಲ್ಲ, ನಮ್ಮ ಕೇಸನ್ನು ಮುಚ್ಚಾಕುವಂಥ ತಿರುವಿಗೆ ತಂದು ಬಿಡ್ಲತ್ತಾರ ಸರ್. ಅದಕ್ಕೆ ನಮ್ಮ ಸರ್ಕಾರ ಮೇಲೆ ನಂಬಿಕೆನೇ ಇಲ್ಲ, ಮೊದಲೇ ಹಿಡ್ದು ನಂಬಿಕೆ ಇಲ್ಲ ಸರ್. ನಮಗೆ CBI ತನಿಖೆನೇ ಬೇಕಂತ ಮೊದಲು ಹಿಡ್ದು ಕೇಳ್ತೀನಿ, ಇವಾಗ್ನೂ ಕೇಳತ್ತೀನಿ ಅಷ್ಟೇ ಸರ್. ಇವತ್ತು ಇದು ಇಲ್ಲ ಅಂತಾರೆ, ನಾಳೆ ಡೆತ್ ನೋಟು ಅವಂದೇ ಇಲ್ಲ, ಅವ್ನ ಆಫೀಸೇ ಇಲ್ಲ, ಅವ ಕೆಲಸನೇ ಮಾಡ್ತಿದ್ಲಿಲ್ಲ, ಸಚಿನ್ ಅನ್ನ ಹೆಸರೇ ಇಲ್ಲ ಅಂತ ಹುಟ್ಟಾಕ್ಸ್ತಾರೆ. ಇನ್ನೊಂದು ಸ್ವಲ್ಪ ದಿನ ನಾವು ಬಿಟ್ಟಿವಿ ಅಂದರು. ಅವ ತೀರ್ಕೊಂಡೆ ಇವತ್ತಿಗೆ 7 ಡೇಸ್ ಆಯ್ತು ಸರ್, ಇನ್ನೂ ಏನೂ ಆ್ಯಕ್ಷನ್ ತೊಗೊಂಡಿಲ್ರಿ ಗೌರ್ಮೆಂಟ್. ಇನ್ನೂ ಏನು ಹೇಳ್ಬೇಕ್ರಿ, ಹೆಂಗೆ ನಂಬಬೇಕ್ರಿ ಗೌರ್ಮೆಂಟ್ ಮೇಲೆ ನಾವು? ಇದೆಲ್ಲ ತನಿಖೆನೇ ಇದ್ದಿಲ್ರಿ. ಅವ ಯಾರ, ಅವನಿಗೆ ಯಾಕೆ ಬೆದರ್ಸ್ಯಾನ, ಆ ದುಡ್ಡಿನ ವಿಷಯ ಏನದ ಅದು ತನಿಖೆ ಮಾಡ್ಬೇಕಿತ್ತು. ಅವ ಗುತ್ತಿಗೆದಾರನೇ ಅಲ್ಲ, ಅದು ಅಲ್ಲ, ಅವ್ನ ಹ್ಯಾಂಡ್ ರೈಟಿಂಗ್ ಅದು ಇದು ಟೈಮ್ ಪಾಸ್ ಮಾಡ್ಕೋತ ಆಯ್ತು ರೀ. ಅವ್ರೇನಂತಾರ್ರಿ, ಆರೋಪಿಗಳು ಆರಾಮ್ ಸರಿ ಓಡಾಡ್ತಿರ್ಲತ್ತಾರ್ರಿ, ಎಲ್ಲಿ ಬೇಕಾದ್ರೂ ಮುಚ್ಕೊಂಡು ಕೂತಾರ್ರಿ, ಎದುರು ಬರ್ಲಕ್ ರೆಡಿ ಇಲ್ಲ. ಅದಕ್ಕೆ ನಮ್ಗೆ ಗೌರ್ಮೆಂಟ್ ಮೇಲೆ ನಂಬಿಕೆ ಇಲ್ರಿ. ನಮಗೆ ಏನಂತಾರೆ, ಕೇಂದ್ರ ಸರ್ಕಾರದಿಂದ ನಮಗೆ CBI ತನಿಖೆ ಆಗ್ಬೇಕಂತ ಮನವಿ ಮಾಡ್ಕೋತೀನಿ ರೀ ನಿಮ್ಮ ಥ್ರೂ.
ಅಂದ್ರೆ ಟೋಟಲಿ ಅಂದ್ರೆ ಎಲ್ಲ ಸುಳ್ಳು ಸೃಷ್ಟಿ ಮಾಡ್ತಾ ಇದ್ದಾರ, ಟೋಟಲಿ ಏನಾದ್ರು ಕೇಸ್ ಮುಚ್ಚಬೇಕು ಅಂತೇಳಿ ಒಂದು ಷಡ್ಯಂತ್ರ ನಡೀತಾ ಇದೆ
ಸರ್. ಅವರಾಗೆ ಹೇಳತ್ತಾರ್ರಿ, ನಾವೇನು ಟಿವಿದಾಗ್ನು ಹೇಳಿ, ಸಾರಿ, ನಾವು ಎಲ್ಲೂ ಹೇಳಿಲ್ಕಿ ಅವ ಗುತ್ತಿಗೆದಾರ ಆಗಿ ವರ್ಕ್ ಮಾಡ್ತೀನಂತ. ಅವ ಖಾಲಿ ಪ್ರಾಜೆಕ್ಟ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತೀನಂತ ಅವನು ಬರ್ದನ. ಬರ್ದ ಮೇಲೂ ನಮಗೂ ಗೊತ್ತಾಗ್ಯದ್ರಿ, ಸ್ವಲ್ಪ ಸ್ವಲ್ಪ ಗೊತ್ತಿತ್ತು, ಪೂರಾನು ಗೊತ್ತಿರ್ಲಿಲ್ಲ. ಆದ್ರೂ ಅವ ಡೀಟೇಲ್ ಆಗಿ ಬರ್ದನ್ರಿ. ಅಲ್ಲೂ ಅವ ಎಲ್ಲೂ ಮೆನ್ಷನ್ ಮಾಡಿಲ್ಕಿ ನಾ ಗುತ್ತಿಗೆದಾರ ಆಗೇ ವರ್ಕ್ ಮಾಡ್ತೀನಂತ. ಅವರಾಗೆ ಹೇಳ್ಯಾರ್ರಿ ಗುತ್ತಿಗೆದಾರ ಅಂತ, ಇವಾಗ ಅವರೇ ಇಲ್ಲ ಅಂತ ಹೇಳತ್ತಾರ್ರಿ. ಅದಕ್ಕೆ ನಮಗೆ ಸಂಬಂಧ ಇಲ್ಲ ಸರ್. ಅಪರಾಧಿ ಯಾರಾರ ಅವ್ರಿಗೆ ಶಿಕ್ಷೆ ಕೊಡ್ಸ್ರಿ ಅಂತ ಕೇಳತ್ತೀವ್ರಿ. ಅವ್ರ ಏನಿಲ್ಲ, ಅತ್ತಿನ ಇತ್ತಿನ ಹೋಗಿ ನಮ್ಮ ತಮ್ಮನ ಮೇಲೆ ಬ್ಲೇಮ್ ಮಾಡಿ ಮುಚ್ಚಿ ಹಾಕ್ಬೇಕಲ್ಲತ್ತಾರ ಅಷ್ಟೇ ಸರ್.
ಸೊ ಇದು ಸಚಿನ್ ಸಹೋದರಿಯ ನೋವಿನ ಮಾತಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, republic Kannada, ಬೀದರ್.
ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಕೇಸನ್ನ ಮುಚ್ಚಿ ಹಾಕುವ ಕುತಂತ್ರ ನಡೀತಾ ಇದೆ. ಇವತ್ತು ಗುತ್ತಿಗೆದಾರ ಅಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ, ನಾಳೆ ಇನ್ನೊಂದು ಕೇಸ್ ಹಾಕಿ ವಾರ ಆದ್ರೂ ಕೂಡ ಒಬ್ಬ ಆರೋಪಿಯನ್ನು ಕೂಡ ಇಲ್ಲಿವರೆಗೂ ಕೂಡ ಬಂಧಿಸಿಲ್ಲ. ರಿಪಬ್ಲಿಕ್ ಕನ್ನಡಕ್ಕೆ ಸಚಿನ್ ಸಹೋದರಿ ಸುರೇಖಾ ಹಿಂಗಂತ ಬಹಳ ನೋವಿನಿಂದ ಹೇಳ್ಕೊಂಡಿದ್ದಾರೆ. ದಾಖಲೆಗಳನ್ನ ರಾಜು ಕಪ್ಪನವರ ತೆಗೆದುಕೊಂಡು ಹೋಗಿದ್ದಾರೆ. ಎಲ್ಲಾ ದಾಖಲೆಯನ್ನ ಪಡೆದು ಕೇಸ್ ಮುಚ್ಚಿ ಹಾಕುವ ಕುತಂತ್ರ ನಡೀತಾ ಇದೆ. ಈ ಪ್ರಕರಣವನ್ನ CBIಗೆ ನೀಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಮಾತಾಡ್ತಾ ಸಚಿನ್ ಅವರ ಸಹೋದರಿ ಈ ವಿಚಾರ ಹೇಳಿದ್ದಾರೆ. ಮುಂದುವರೆದು ಏನೇನ್ ಮಾತಾಡಿದ್ದಾರೆ ನೋಡೋಣ ಬನ್ನಿ.
ಗುತ್ತಿಗೆದಾರ ಸಚಿನ್ ಕುಟುಂಬಸ್ಥರು ನ್ಯಾಯಕ್ಕಾಗಿ ಕಣ್ಣೀರು ಹಾಕ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಸಚಿನ್ ಗುತ್ತಿಗೆದಾರ ಇಲ್ಲ ಅಂತ ಹೇಳಿ ಏನು ಈಗಾಗಲೇ ರಾಜ್ಯ ಅಧ್ಯಕ್ಷ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಅವ್ರ ಸಹೋದರಿಯರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಕೇಳೋಣ. ಮೇಡಮ್, ಸಚಿನ್ ಗುತ್ತಿಗೆದಾರ ಇಲ್ಲ ಹಾಗಿಲ್ಲ ಅಂತ ಒಂದೊಂದೊಂದೊಂದು ಹೇಳಿಕೆ ದಿನ ಬೆಳಗಾದ್ರೆ ಹೊಸ ಹೊಸ ಬೆಳವಣಿಗೆ ಆಗ್ತವೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ನಾವು ಮೊದಲ್ನೂ ಹೇಳಿಲ್ರಿ, ಅವ ಗುತ್ತಿಗೆದಾರನ, ಅವನ ಹತ್ರ ಲೈಸೆನ್ಸ್ ಅದಂತೂ ಕೂಡ ನಾವು ಒಪ್ಕೊಂಡಿಲ್ಲ ರೀ ಸರ್. ಅವ ಏನು ವರ್ಕ್ ಮಾಡ್ತೀನೋ ಅದು ಡಿಟೇಲ್ ಆಗಿ ಅವ್ನು ಡೆಟ್ ನೋಟ್ದಾಗೆ ಬರ್ದಾನ ಸರ್. ಅಷ್ಟಲ್ದೇ ಅವ್ನು ಏನು ವರ್ಕ್ ಮಾಡ್ತಾನೆ ಎಲ್ಲ ಪ್ರೂಫ್ನು ಅವನು ಗುಲ್ಬರ್ಗ ಆಫೀಸ್ದಾಗೆ ಇದ್ದು ರೀ. ಇವಾಗ ಅದ್ರೊಳಗೆ ಏನೂ ಇಲ್ಲ. ಅದ್ರ ಜೊತೆ ಅವ್ನು ಐಫೋನ್ ಕೂಡ ಕಸ್ಕೊಂಡಾರಿ. ಇನ್ನು
ಗುಲ್ಬರ್ಗ ಆಫೀಸಲ್ಲಿ ಇದ್ದಂತ ಎಲ್ಲಿ ಹೋಗುದು ಎಲ್ಲ ಸಾಮಾನುಗಳು ಏನಾಗಿವೆ?
ಏನಾಗ್ಯದ್ರಿ, ಅವರೇ ನಮ್ಮ ಮನೆಗೆ ಬಂದಾಗ ಹೇಳ್ಯಾರ ಕಿ ನಾವು ಖಾಲಿ ಮಾಡೀವಿ ಅಂತ ಹೇಳ್ಯಾರ ನೋಡ್ರಿ ಸರ್.
ಯಾರು
ಏನು ಮಾಡ್ಯಾರ, ಅದೇ ರಾಜು ಕಪ್ನೂರು ಅವ್ರ ಜೊತೆ ಬಂದಿದ್ದವ್ರು ಹೇಳಿದ್ದಾರ್ರಿ ಕಿ ನಾವೇ ರೂಮ್ ಖಾಲಿ ಮಾಡಿಸಿದೀವಿ, ಅಲ್ಲಿ ಏನೂ ಇಲ್ಲ ಅಂದಂಗೆ ಮಾತಾಡ್ಯಾರ ಸರ್ ಅವ್ರು.
ಅಂದ್ರೆ ಅವ್ರ ದಾಖಲೆಗಳೆಲ್ಲ ಯಾರು ಒಯ್ದರು, ಎಲ್ಲಿವೆ ದಾಖಲೆಗಳು?
ಸರ್, ಅವ್ರು ಖಾಲಿ ಮಾಡ್ಮೇಲೆ ಅವರೇ ಒಯ್ದಿರ್ತಾರ್ರಿ, ಮತ್ತು ಬೇರೆ ಯಾರು ಬರ್ತಾರ್ರಿ? ಖಾಲಿ ಮಾಡೋದು ನೀಡ್ ಏನಿತ್ರಿ? ದುಡ್ಡು ಆದ್ರೂ ನಮಗೆ ಕೇಳಕ್ ಬಂದಾರ್ರಿ, ಖಾಲಿ ಆದ್ರೂ ಅವ್ರವ್ರೇ ಮಾಡ್ಕೊಂಡಾರ್ರಿ. ಟೋಟಲಿ ಅದು ಏನಿಲ್ಲ, ನಮ್ಮ ಕೇಸನ್ನು ಮುಚ್ಚಾಕುವಂಥ ತಿರುವಿಗೆ ತಂದು ಬಿಡ್ಲತ್ತಾರ ಸರ್. ಅದಕ್ಕೆ ನಮ್ಮ ಸರ್ಕಾರ ಮೇಲೆ ನಂಬಿಕೆನೇ ಇಲ್ಲ, ಮೊದಲೇ ಹಿಡ್ದು ನಂಬಿಕೆ ಇಲ್ಲ ಸರ್. ನಮಗೆ CBI ತನಿಖೆನೇ ಬೇಕಂತ ಮೊದಲು ಹಿಡ್ದು ಕೇಳ್ತೀನಿ, ಇವಾಗ್ನೂ ಕೇಳತ್ತೀನಿ ಅಷ್ಟೇ ಸರ್. ಇವತ್ತು ಇದು ಇಲ್ಲ ಅಂತಾರೆ, ನಾಳೆ ಡೆತ್ ನೋಟು ಅವಂದೇ ಇಲ್ಲ, ಅವ್ನ ಆಫೀಸೇ ಇಲ್ಲ, ಅವ ಕೆಲಸನೇ ಮಾಡ್ತಿದ್ಲಿಲ್ಲ, ಸಚಿನ್ ಅನ್ನ ಹೆಸರೇ ಇಲ್ಲ ಅಂತ ಹುಟ್ಟಾಕ್ಸ್ತಾರೆ. ಇನ್ನೊಂದು ಸ್ವಲ್ಪ ದಿನ ನಾವು ಬಿಟ್ಟಿವಿ ಅಂದರು. ಅವ ತೀರ್ಕೊಂಡೆ ಇವತ್ತಿಗೆ 7 ಡೇಸ್ ಆಯ್ತು ಸರ್, ಇನ್ನೂ ಏನೂ ಆ್ಯಕ್ಷನ್ ತೊಗೊಂಡಿಲ್ರಿ ಗೌರ್ಮೆಂಟ್. ಇನ್ನು ಏನು ಹೇಳ್ಬೇಕ್ರಿ, ಹೆಂಗೆ ನಂಬಬೇಕ್ರಿ ಗೌರ್ಮೆಂಟ್ ಮೇಲೆ ನಾವು? ಇದೆಲ್ಲ ತನಿಖೆನೇ ಇದ್ದಿಲ್ರಿ. ಅವ ಯಾರ, ಅವನಿಗೆ ಯಾಕೆ ಬೆದರ್ಸ್ಯಾನ, ಆ ದುಡ್ಡಿನ ವಿಷಯ ಏನದ ಅದು ತನಿಖೆ ಮಾಡ್ಬೇಕಿತ್ತು. ಅವ ಗುತ್ತಿಗೆದಾರನೇ ಅಲ್ಲ, ಅದು ಅಲ್ಲ, ಅವ್ನು ಹ್ಯಾಂಡ್ ರೈಟಿಂಗ್ ಅದು ಇದು ಟೈಮ್ ಪಾಸ್ ಮಾಡ್ಕೋತ ಆಯ್ತು ರೀ. ಅವ್ರೇನಂತಾರ್ರಿ, ಆರೋಪಿಗಳು ಆರಾಮ್ ಸರಿ ಓಡಾಡ್ತಿರ್ಲತ್ತಾರ್ರಿ, ಎಲ್ಲಿ ಬೇಕಾದ್ರೂ ಮುಚ್ಕೊಂಡು ಕೂತಾರ್ರಿ, ಎದುರು ಬರ್ಲಕ್ಕೆ ರೆಡಿ ಇಲ್ಲ. ಅದಕ್ಕೆ ನಮ್ಗೆ ಗೌರ್ಮೆಂಟ್ ಮೇಲೆ ನಂಬಿಕೆ ಇಲ್ರಿ. ನಮಗೆ ಏನಂತಾರೆ, ಕೇಂದ್ರ ಸರ್ಕಾರದಿಂದ ನಮಗೆ CBI ತನಿಖೆ ಆಗ್ಬೇಕಂತ ಮನವಿ ಮಾಡ್ಕೋತೀನಿ ರೀ ನಿಮ್ಮ ಥ್ರೂ.
ಅಂದ್ರೆ ಟೋಟಲಿ ಅಂದ್ರೆ ಎಲ್ಲ ಸುಳ್ಳು ಸೃಷ್ಟಿ ಮಾಡ್ತಾ ಇದ್ದಾರ, ಟೋಟಲಿ ಏನಾದ್ರು ಕೇಸ್ ಮುಚ್ಚಬೇಕು ಅಂತೇಳಿ ಒಂದು ಷಡ್ಯಂತ್ರ ನಡೀತಾ ಇದೆ
ಸರ್. ಅವರಾಗೆ ಹೇಳತ್ತಾರ್ರಿ, ನಾವೇನು ಟಿವಿದಾಗ್ನು ಹೇಳಿ, ಸಾರಿ, ನಾವು ಎಲ್ಲೂ ಹೇಳಿಲ್ಕಿ ಅವ ಗುತ್ತಿಗೆದಾರ ಆಗಿ ವರ್ಕ್ ಮಾಡ್ತೀನಂತ. ಅವ ಖಾಲಿ ಪ್ರಾಜೆಕ್ಟ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತೀನಂತ ಅವನು ಬರ್ದನ. ಬರ್ದ ಮೇಲೂ ನಮಗೂ ಗೊತ್ತಾಗ್ಯದ್ರಿ. ಸ್ವಲ್ಪ ಸ್ವಲ್ಪ ಗೊತ್ತಿತ್ತು, ಪೂರಾನು ಗೊತ್ತಿರ್ಲಿಲ್ಲ. ಆದ್ರೂ ಅವ ಡೀಟೇಲ್ ಆಗಿ ಬರ್ದನ್ರಿ. ಅಲ್ಲೂ ಅವ ಎಲ್ಲೂ ಮೆನ್ಷನ್ ಮಾಡಿಲ್ಕಿ ನಾ ಗುತ್ತಿಗೆದಾರ ಆಗೇ ವರ್ಕ್ ಮಾಡ್ತೀನಂತ. ಅವರಾಗೆ ಹೇಳ್ಯಾರ್ರಿ ಗುತ್ತಿಗೆದಾರ ಅಂತ. ಇವಾಗ ಅವರೇ ಇಲ್ಲ ಅಂತ ಹೇಳತ್ತಾರಿ. ಅದಕ್ಕೂ ನಮಗ್ ಸಂಬಂಧ ಇಲ್ಲ ಸರ್. ಅಪರಾಧಿ ಯಾರಾರ ಅವ್ರಿಗೆ ಶಿಕ್ಷೆ ಕೊಡ್ಸ್ರಿ ಅಂತ ಕೇಳತ್ತೀವ್ರಿ. ಅವ್ರ ಏನಿಲ್ಲ, ಅತ್ತಿನ ಇತ್ತಿನ ಹೋಗಿ ನಮ್ಮ ತಮ್ಮನ ಮೇಲೆ ಬ್ಲೇಮ್ ಮಾಡಿ ಮುಚ್ಚಿ ಹಾಕ್ಬೇಕಲ್ಲತ್ತಾರ ಅಷ್ಟೇ ಸರ್.
ಸೊ ಇದು ಸಚಿನ್ ಸಹೋದರಿಯ ನೋವಿನ ಮಾತಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, republic Kannada, ಬೀದರ್.
ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಕೇಸನ್ನ ಮುಚ್ಚಿ ಹಾಕುವ ಕುತಂತ್ರ ನಡೀತಾ ಇದೆ. ಇವತ್ತು ಗುತ್ತಿಗೆದಾರ ಅಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ, ನಾಳೆ ಇನ್ನೊಂದು ಕೇಸ್ ಹಾಕಿ ವಾರ ಆದ್ರೂ ಕೂಡ ಒಬ್ಬ ಆರೋಪಿಯನ್ನು ಕೂಡ ಇಲ್ಲಿವರೆಗೂ ಕೂಡ ಬಂಧಿಸಿಲ್ಲ. ರಿಪಬ್ಲಿಕ್ ಕನ್ನಡಕ್ಕೆ ಸಚಿನ್ ಸಹೋದರಿ ಸುರೇಖಾ ಹಿಂಗಂತ ಬಹಳ ನೋವಿನಿಂದ ಹೇಳ್ಕೊಂಡಿದ್ದಾರೆ. ದಾಖಲೆಗಳನ್ನ ರಾಜು ಕಪ್ಪನವರ ತೆಗೆದುಕೊಂಡು ಹೋಗಿದ್ದಾರೆ. ಎಲ್ಲಾ ದಾಖಲೆಯನ್ನ ಪಡೆದು ಕೇಸ್ ಮುಚ್ಚಿ ಹಾಕುವ ಕುತಂತ್ರ ನಡೀತಾ ಇದೆ. ಈ ಪ್ರಕರಣವನ್ನ CBIಗೆ ನೀಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಮಾತಾಡ್ತಾ ಸಚಿನ್ ಅವರ ಸಹೋದರಿ ಈ ವಿಚಾರ ಹೇಳಿದ್ದಾರೆ. ಮುಂದುವರೆದು ಏನೇನ್ ಮಾತಾಡಿದ್ದಾರೆ ನೋಡೋಣ ಬನ್ನಿ.
ಗುತ್ತಿಗೆದಾರ ಸಚಿನ್ ಕುಟುಂಬಸ್ಥರು ನ್ಯಾಯಕ್ಕಾಗಿ ಕಣ್ಣೀರು ಹಾಕ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಸಚಿನ್ ಗುತ್ತಿಗೆದಾರ ಇಲ್ಲ ಅಂತ ಹೇಳಿ ಏನು ಈಗಾಗಲೇ ರಾಜ್ಯ ಅಧ್ಯಕ್ಷ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಅವ್ರ ಸಹೋದರಿಯರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಕೇಳೋಣ. ಮೇಡಮ್, ಸಚಿನ್ ಗುತ್ತಿಗೆದಾರ ಇಲ್ಲ ಹಾಗಿಲ್ಲ ಅಂತ ಒಂದೊಂದೊಂದೊಂದು ಹೇಳಿಕೆ ದಿನ ಬೆಳಗಾದ್ರೆ ಹೊಸ ಹೊಸ ಬೆಳವಣಿಗೆ ಆಗ್ತವೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ನಾವು ಮೊದಲ್ನೂ ಹೇಳಿಲ್ರಿ, ಅವ ಗುತ್ತಿಗೆದಾರನ, ಅವನ ಹತ್ರ ಲೈಸೆನ್ಸ್ ಅದಂತೂ ಕೂಡ ನಾವು ಒಪ್ಕೊಂಡಿಲ್ಲ ರೀ ಸರ್. ಅವ ಏನ್ ವರ್ಕ್ ಮಾಡ್ತೀನೋ ಅದು ಡೀಟೇಲ್ ಆಗಿ ಅವ್ನ ಡೆತ್ ನೋಟ್ದಾಗೆ ಬರ್ದಾನ ಸರ್. ಅಷ್ಟಲ್ದೇನೆ ಅವ್ನು ಏನ್ ವರ್ಕ್ ಮಾಡ್ತಾನೆ ಎಲ್ಲಾ ಪ್ರೂಫ್ನು ಅವನು ಗುಲ್ಬರ್ಗ ಆಫೀಸ್.